ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ bhagya tv vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಇವತ್ತೊಂದು ಬಹಳ ಸುಂದರ ಅನ್ನೋದಕ್ಕಿಂತ ಅದ್ಭುತವಾದ ಮನೆಯಲ್ಲಿದ್ದೀನಿ. ಯಾಕೆಂದರೆ ಈ ಮನೆಯ ಒಂದು ವಿಸ್ತೀರ್ಣ ಇರ್ಬೋದು, ಹಾಗೆ ಹೈಟ್ ಇರ್ಬೋದು, ಈ ಮನೆಯ ತೂಕ ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಟೀರಿಯರ್ ಡಿಸೈನಿಂದ ಬಂದಿರತಕ್ಕಂಥ ತೂಕ ಇದೆಯಲ್ಲ, ವರ್ಣನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸೂಪರ್ ಇದೆ. ಯಾಕೆಂದರೆ ಒಂದು ಕ್ಲೈಂಟ್ ಮನಸ್ಸಲ್ಲಿ ಇರ್ತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಅಶ್ವಿನಿ ಮೇಡಮ್ ಅವರು, ಅವರ ಟೀಮು ಈ ಮನೆಗೆ ಎಲ್ಲ ರೀತಿಯಾದಂಥ ಇಂಟೀರಿಯರ್ ಡಿಸೈನ್ನ ಮಾಡಿದ್ದಾರೆ. ಹಾಗೆ ನೋಡಿ, ಒಬ್ಬರು ಅಶ್ವಿನಿ ಮತ್ತು ಇನ್ನೊಬ್ಬರು ತೇಜಸ್ವಿನಿ ಈ ಮನೆಯ ಮಾಲೀಕರು. ಇವರಿಬ್ಬರ ಒಂದು ಮನಸ್ಸಿನ ಅಂತರಾಳದಲ್ಲಿ ಏನೊಂದು ಭಾವನೆಗಳಿತ್ತು ಅದನ್ನು ವುಡ್ ಮೂಲಕ ಈ ಒಂದು ಮನೆಯ ಮೂಲೆ ಮೂಲೆಯಲ್ಲೂ ವ್ಯಕ್ತಪಡಿಸಿದ್ದಾರೆ. ಅದನ್ನು ಕಣ್ಣಿಗೆ ಕಟ್ಟೋ ಹಾಗೆ ಆ ಡಿಸೈನರ್ ಡಿಸೈನ್ ಮಾಡಿದ್ದಾರೆ, ಕಾರ್ಪೆಂಟ್ರ್ ವರ್ಕ್ ಮಾಡಿದ್ದಾರೆ. ಟೋಟಲಿ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಟೀಮ್ ವರ್ಕು. ಯಾಕೆಂದರೆ ಒಂದು ಕ್ಲೈಂಟ್ ಫೀಡ್ಬ್ಯಾಕ್ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಈ ಮನೆಯ ಮಾಲೀಕರು ತುಂಬ ಆನಂದ, ತುಂಬ ಸಂತೋಷದಲ್ಲಿದ್ದಾರೆ. ಅವ್ರಿಗಿಂತ ಸಂತೋಷ ಈ ಥರ ಒಂದು ಕ್ಲೈಂಟ್ನ ಸಂತೋಷ ಪಡಿಸ್ತವಲ್ಲ ಅಂತೇಳಿ ಅಶ್ವಿನಿ ಮೇಡಮ್ ಟೀಮ್ಗಿದೆ. ಇವರಿಬ್ಬರ ಒಂದು ಸಂದರ್ಶನ ಈಗ ನೀವು ನೋಡ್ತೀರಾ. ಈ ವಿಡಿಯೋ ನೋಡೋದ ನಂತರ ಕೆಲವು ದಿನಗಳಲ್ಲೇ ನಿಮಗೆ ಕಂಪ್ಲೀಟಾಗಿ ಈ ಮನೇನ ಅಶ್ವಿನಿ ಮೇಡಮ್ ಎಕ್ಸ್ಪ್ಲೈನ್ ಮಾಡಿ, ಮನೆಯ ಇಂಚಿಂಚು ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಏನು ಥೀಮಲ್ಲಿ ತೊಗೊಂಡೋಗಿದ್ದಾರೆ, ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಿತ್ತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಯಾಕೆಂದರೆ ಇದೊಂದೇ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾವೆಲ್ಲನೂ ತಿಳಿಸೋದಕ್ಕಾಗಲ್ಲ ಅಂತ ಹೇಳ್ತಾ ಬನ್ನಿ ಇವತ್ತಿನ ಈ ವಿಡಿಯೋ ನೋಡಿ ಒಂದು ಕ್ಲೈಂಟ್ ಫೀಡ್ಬ್ಯಾಕ್ ಹೇಳಿ ನಿಮಗೂ ಸಾಕಷ್ಟು ಮಾಹಿತಿ ತಿಳಿತಾ ಹೋಗುತ್ತೆ. ಹಾಗೆ ವಿಡಿಯೋನ ಶುರು ಮಾಡೋಣ. ಮೇಡಮ್, ನೀವು Interview ಮಾಡೋಕ್ಕೆ ರೆಡಿ ಇದ್ದೀರಾ?
Yes sir. Yeah.
Madam answer ಮಾಡೋಕ್ಕೆ ರೆಡಿ ಇದ್ದೀರಾ? Please welcome to the video ವೀಕ್ಷಕರೇ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಅಶ್ವಿನಿ, RAV ಇಂಟೀರಿಯರ್ಸಿಂದ. ಇವರು ನಮ್ಮ ಕ್ಲೈಂಟ್ ತೇಜಸ್ವಿನಿ ಅಂತ. Hi ma'am, how you?
Hi, I'm good. How are you?
I am good ma'am, thank you. ನಾವು ಇವತ್ತು ಕಮ್ಮನಹಳ್ಳಿ ಹತ್ರ ಇರೋ ಹೊರಮಾವಲ್ಲಿದ್ದೀವಿ. ನಾವು ಈ ಕ್ಲೈಂಟ್ಗೆ ಒಂದು ಇಂಡಿಪೆಂಡೆಂಟ್ ಹೌಸ್ ಡಿಸೈನ್ ಮಾಡಿಕೊಟ್ಟಿದ್ದೀವಿ. ಅವ್ರ ಎಕ್ಸ್ಪೀರಿಯನ್ಸ್ ಏನು, ಆಮೇಲೆ ಅವ್ರದ್ದು ರಿಲೇಟಿವ್ಸ್ ಫೀಡ್ಬ್ಯಾಕ್ಸ್ ಏನಿದೆ, ಅವ್ರ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ನಮ್ಮ ಜೊತೆ ಜರ್ನಿಯಲ್ಲಿ, ಎಲ್ಲದನ್ನೂ ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಇವತ್ತು ಅವ್ರ ಜೊತೆ ಇದ್ದೀವಿ. ಸೊ ಬನ್ನಿ, ಅವ್ರ ಎಕ್ಸ್ಪೀರಿಯನ್ಸ್ ಏನಿದೆ ಎಲ್ಲದನ್ನು ಕೇಳೋಣ.
Hi Ashwini, Actually ನಾನು ಫಸ್ಟು ಥ್ಯಾಂಕ್ಫುಲ್ ಆಗಿರೋದು RAVಗೆ.
Yes ma'am.
Then I will start my dream. ನನಗೆ ಡ್ರೀಮ್ ಬಂದಿದ್ದೆ RAVನ ನೋಡಿದ್ಮೇಲೆ ನನಗೆ ಡ್ರೀಮ್ ಬಂದಿದ್ದು.
Okay.
First ನನ್ನ ಡ್ರೀಮೇ ಬೇರೆ ಥರ ಇತ್ತು. When I saw all is RAVದು, actually ನಾನು ಸ್ಟಾರ್ಟ್ ಮಾಡಿದ್ದು ಭಾಗ್ಯ TV ಚಾನಲ್ಗೆ ಹೋದೆ First.
Okay. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ RAV touch ಆಯಿತು.
Yes ma'am.
RAV ಹೋದ್ಮೇಲೆ ನನ್ನ ಥಾಟ್ಸ್ ಇನ್ನೂ ರಿಚ್ ಆಯ್ತು, ಜಾಸ್ತಿ ಆಯಿತು. ಆ್ಯಕ್ಚುಲಿ ನನಗೆ ಇಷ್ಟೊಂದು ಮಾಡಬೇಕು ಅಂತ ಇತ್ತು ಡ್ರೀಮ್, ಬಟ್ ಇಷ್ಟು ಮಾಡಬೇಕು ಅಂತಿರಲಿಲ್ಲ.
Okay. Okay okay.
So start ಮಾಡಿದೆ ಹಂಗೆ ಎಲ್ಲ, ಲೈಕ್ ಎಕ್ಸಾಂಪಲ್ ನಿಮ್ಮದೊಂದು 5-6 ಪ್ರಾಜೆಕ್ಟ್ಸ್ ಎಲ್ಲ ತೊಗೊಂಡು ಎಲ್ಲ ಇದು ಮಾಡಿ, oh I can do better ಅನ್ನೋ ಕಾನ್ಫಿಡೆಂಟ್ ಅವಾಗ ಬಂತು ನನಗೆ.
ಹ್ಞೂ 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 ಓಕೆ.
Then ನಾನು ಫಸ್ಟು ಬಂದುಬಿಟ್ಟು RAVನಲ್ಲಿ ವಿನಯ್ ಸರ್ನ ಕಾಂಟ್ಯಾಕ್ಟ್ ಮಾಡಿದೆ.
Okay ma'am.
Actually ನಾನು ಕಾಂಟ್ಯಾಕ್ಟ್ ಮಾಡಿದ್ದು 2021ನಲ್ಲಿ.
ಓಕೆ.
ಸೊ ಆಫ್ಟರ್ that ನಮಗೊಂದು ಸ್ವಲ್ಪ ಬ್ರೇಕ್ ಬಂತು because of some personal issues, ಮಾಮ್ಗೇನೋ ಹುಷಾರಿಲ್ಲ.
ಹ್ಞೂ ಹ್ಞೂ S, ಯಾ. ಹ್ಞೂ ಹ್ಞೂ
ಆದರೂ ತಿರ್ಗಾ ಆಮೇಲೆ ನಾನು 2023ನಲ್ಲಿ ಅಗೇನ್ I reconnect, ಅಂದರೆ ತಿರ್ಗಾ ಬಂದು ನಾನು ಅಪ್ರೋಚ್ ಮಾಡಿದೆ.
Okay.
But Vinay sir was so good ಅಂದರೆ ಅವರು 2021ನಲ್ಲಿ ಏನು ನನಗೆ ಕೊಟೇಶನ್ ಕೊಟ್ಟು ಏನು ಡಿಸ್ಕಷನ್ ಮಾಡಿದ್ವು, ನಾವು ಡಿಸ್ಕಷನ್ನೇ ಮಾಡಿಲ್ಲ.
ಹ್ಞೂ ಹ್ಞೂ
When you want to start the project ಅಂತ ಕೇಳಿದ್ರು.
Okay.
So immediately we started that.
ಹ್ಞೂ ಹ್ಞೂ ಹ್ಞೂ
ಆಮೇಲೆ it took some 1 year project, ಅಂದರೆ ಕನ್ಸ್ಟ್ರಕ್ಷನ್ ತಿರ್ಗಾ ಟೈಮ್ ಕೊಟ್ಟು.
Exactly.
So 2 months they took it. ಅದೇ RAV ಟೀಮಿಂದ ನನಗೆ ಡ್ರೀಮ್ ಸ್ವಲ್ಪ ಜಾಸ್ತಿ ಆಯಿತು.
Oh, thank you ma'am.
ಡ್ರೀಮ್ಗಿಂತ extra dream come true ಥರ ಆಗಿದೆ.
Okay ma'am. ಜನರಲಾಗಿ ಏನಾಗುತ್ತೆ ಅಂದರೆ, ಇಂಟೀರಿಯರ್ ಡಿಸೈನ್ ಮಾಡ್ಬೇಕಾದ್ರೆ ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತೆ. ನನಗೆ ಈ ಮನೆ ಈ ಥೀಮಲ್ಲಿ ಬೇಕು, ಅಥವಾ ಯುರೋಪಿನಲ್ಲಿ ಬೇಕು, ಟ್ರೆಡಿಷ್ನಲ್ ಟಚ್ ಇರಬೇಕು, ಅಥವಾ ಕೇರಳ ಸ್ಟೈಲಲ್ಲಿ ಇರಬೇಕು.
ಹ್ಞೂ
ಸೊ ನಿಮಗೆ ಯಾವ ಥರ ಇತ್ತು, ಔಟ್ಪುಟ್ ಹೇಗೆ ಅನ್ನಿಸ್ತಿದೆ?
ನನಗೆ ಆ್ಯಕ್ಚುಲಿ ಬಂದುಬಿಟ್ಟು ವೈಟ್ ಥೀಮ್ ಇಷ್ಟ, ಓಕೆನಾ?
ಓಕೆ. ಹ್ಞೂ ಹ್ಞೂ
And I don't want too much ತುಂಬ ಲೈಕ್ ಇಂಟೀರಿಯರ್ಸ್, ಲೈಕ್ ಜಾಸ್ತಿ ಐಡಲ್ಸ್ ಇಡೋದು.
ಹ್ಞೂ ಹ್ಞೂ
Especially I don't to keep more idols ಥರ, ಆ ಥರ ಇತ್ತು ನನ್ನ ideas.
ಓಕೆ. ಹ್ಞೂ ಹ್ಞೂ ಹ್ಞೂ
So white, grey and brown was a theme.
Okay.
First RAV ಅವರು ನನಗೆ ಫುಲ್ ಕಂಪ್ಲೀಟಾಗಿ ಕೊಟ್ಟರು ಡಿಸೈನ್ಸ್. ಬಟ್ ಸ್ಟಿಲ್ ನಾನು ಅದನ್ನು ತಿರ್ಗಾ ಸ್ವಲ್ಪ ಚೇಂಜಸ್ ಮಾಡಿ, ಸಿಕ್ಕಾಪಟ್ಟೆ ಚೇಂಜಸ್ ಆಯ್ತಲ್ಲಿ.
ಹ್ಞೂ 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 ಎಕ್ಸಾಕ್ಟ್ಲಿ ಎಕ್ಸಾಕ್ಟ್.
ಬಟ್ ಆ ಚೇಂಜಸ್ಗೆಲ್ಲ ಎಲ್ಲ ಇದಾಗಿ ಟೀಮ್ ವರ್ಕ್ ಚೆನ್ನಾಗಾಯಿತು.
ಹ್ಞೂ Okay.
So white theme was our theme.
Okay, fine. Yes ma'am, ನಾನು ಒಂದ್ಸಲ ಎಂಟರ್ ಆದಾಗ ನಾನು ನೋಡ್ತಾ ಇದ್ದೆ, ಪ್ರತಿಯೊಂದು ಅಂದರೆ ಒಂದೊಂದು ಯೂನಿಟ್ ಒಂದೊಂದು ಥರ ಯೂನಿಕ್ ಆಗಿದೆ, ಚೆನ್ನಾಗಿದೆ. ಸೊ ನಿಮ್ಮ ಫೇವ್ರೇಟ್ ಯಾವುದು? ಆಮೇಲೆ ನಿಮ್ಮ ಅಂದರೆ ಫಂಕ್ಷನಿಗೆ ಬಂದಾಗ ಯಾರು ಯಾವುದನ್ನು ತುಂಬ ಇಷ್ಟಪಟ್ಟರು? ಸೊ ಹೇಳ್ಬೋದಾ?
ಅಶ್ವಿನಿ ಮ್ಯಾಮ್, ನಾನು ಹೇಳಬೇಕು ಅಂದರೆ ನಾನು ಕುತ್ಕೊಂಡಿರೋ ಪ್ರೆಸೆಂಟ್ ಪ್ಲೇಸೇ ನನ್ನ favourite place,
Okay, then kitchen. Yes, okay.
kitchen. Actually ಎಲ್ಲರೂ ಸ್ಟಾರ್ಟಿಂಗ್ ಕನ್ಸ್ಟ್ರಕ್ಷನಲ್ಲಿ ನಿಮ್ಗೆ ಯಾಕೆ ಇಷ್ಟು ದೊಡ್ಡ ಕಿಚನ್ ಬೇಕು ನಿಮಗೆ, ನಮ್ಮನೇಲಿ ಬರೀ ನಾವು ಮೂರೇ ಜನ ನಾಲ್ಕು ಜನನೇ ಇರೋದು, ಸೊ ಇಷ್ಟು ಹ್ಯೂಜ್ ಕಿಚನ್ ಯಾಕೆ ಬೇಕು ಅಂದರು.
Yeah. ಹ್ಞೂ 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 ಹ್ಞೂ
ನನ್ನ ಆ್ಯಕ್ಚುಲಿ ನನ್ನ ಡ್ರೀಮ್ ಬಂದುಬಿಟ್ಟು ಕಿಚನ್ ಯೂಸ್ ಆಗಿರಬೇಕು, because ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಕಿಚನಲ್ಲಿ.
okay. ಎಕ್ಸಾಕ್ಟ್ಲಿ, ಕಿಚನಲ್ಲಿ. Yes yes ma'am.
Okay, ಸೊ ಬಂದಿದ ತಕ್ಷಣ ನನಗೆ I wanted that open kitchen.
ಹ್ಞೂ ಹ್ಞೂ ಹ್ಞೂ
ಅದೇ ಜಸ್ಟ್ ಕಿಚನ್ ಕಾಣಿಸ್ಬಾರ್ದು ಫಸ್ಟು ಹಾಲು, ಎಂಟ್ರೆನ್ಸಲ್ಲಿ ಒಂದು ಆ ಪಾಸಿಟಿವ್ ವೈಬ್ಸ್ ಬರಬೇಕು.
ಯಾ ಯಾ.
ಅಲ್ಲಿಂದ ಎಂಟ್ರಿ ಆದರೆ ಆ ಪ್ಲೆಸೆಂಟಾಗಿ ವೈಟ್ ಥೀಮು, ಇದು ಬಂದಿದ ತಕ್ಷಣ ಯಾರಿಗಿದ್ರು, ಆಮೇಲೆ ಇಲ್ಲಿ ಯಾರು ಬಂದ್ರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಹಾಲಲ್ಲ, they come and sit ಇಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲರೂ.
ಹ್ಞೂ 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 Okay, fine fine. ಹಾಂ ಹಾಂ.
ಸೊ ಫ್ಯಾಮಿಲಿ ಗೆಟ್ ಟುಗೆದರ್ ಆಗಲಿ ಎಲ್ಲರಿಗೂ.
ಹ್ಞೂ ಹ್ಞೂ.
So this is my favourite place.
And it's a huge kitchen.
Huge kitchen, amazing kitchen ಅಂತ ಇದಕ್ಕೆ ಹೆಸರು ಬಂದಿದೆ.
Yeah. ಓ ಹೌದಾ ma'am? Yeah, happy to hear ma'am. Okay, ನಿಮಗೆ ಕಿಚನ್ ಇಷ್ಟ ಆಯಿತು. ಒಂದು ಸರ್ ಇದ್ದಾರೆ, ನಿಮ್ಮ ಮಗ ಇದ್ದಾರೆ, ಅವ್ರಿಗೆಲ್ಲ ಯಾವ್ದ್ಯಾವುದು ತುಂಬ ಇಷ್ಟ ಆಗಿರೋ ಪ್ಲೇಸು ಈ ಮನೆಯಲ್ಲಿ?
ನಮ್ಮ ಹಸ್ಬೆಂಡ್ದು crockery unit cum bar section.
Okay. Yeah.
ಅವ್ರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅಲ್ಲೇ. ಅಲ್ಲಿ ಅವ್ರಿಗೆ ಅಲ್ಲಿ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದೆ ಅವ್ರಿಗೆ.
Okay ma'am.
My son actually ಅವ್ರದ್ದು ಬೆಡ್ರೂಮು, ಅವ್ನಿಗೆ ಅದು ಇಷ್ಟ.
Okay. ಹಾಂ ಹಾಂ, yes.
So ಎಲ್ಲರೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಲ್ಲಿ ಕುತ್ಕೊತೀವಿ.
Exactly.
So later hall we sit in dining hall.
Dine, okay.
But every we are use ಎಲ್ಲನೂ ಯೂಸ್ ಮಾಡ್ತಾ ಇದೀವಿ ನಾವು. ಇದು ಫೇವ್ರೇಟ್ ಅದು ಫೇವ್ರೇಟ್ ಅಲ್ಲ, ಎಲ್ಲ ಪ್ಲೇಸಲ್ಲೂ we are enjoying. ಒಂದೊಂದು ಪ್ಲೇಸ್ಗೆ ಹೋದ್ರೆ ಒಂದೊಂದು ಥರ ಎಂಜಾಯ್ಮೆಂಟ್ಸ್ ಇದೆ ಇಲ್ಲಿ.
Exactly. And moreover ನೀವು ಅಲ್ಲಿಂದ ನೋಡ್ತಾ ನೋಡ್ತಾ ಬಂದರೆ ಎವ್ರಿಥಿಂಗ್ ಒಂದು ಕಡೆ ಒಂದು ವಾವ್ ಫ್ಯಾಕ್ಟರ್ ಇದೆ, ಇನ್ನೊಂದು ಸಲ ಹೋದರೆ ಇನ್ನೊಂದು ಕಡೆ ಒಂಥರ ಇದೆ. So everything is well planned.
ಅದೇ share ಆಗ್ತಾ ಇದೆ. ಇದು ಅಲ್ಲಿ ಕುತ್ಕೊಂಡಾಗ ಎಂಟರ್ಟೈನ್ಮೆಂಟ್, ಹಾಲ್ ಕುತ್ಕೊಂಡಾಗ.
ಹ್ಞೂ ಹ್ಞೂ.
ಇಲ್ಲಿ ಬಂದರೆ this is kitchen theme, coffee, breakfast, lunch, dinner ಅಲ್ಲಿ.
Yeah ma'am, exactly. Yeah. Yes.
So rooms obviously enjoy.
Yeah, yes ma'am. Basically ನಾವು ಒಂದು ವರ್ಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ there be huge team working under that, right ma'am? Even the design, sales, execution, carpenters. So ನಿಮಗೆ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಏನಾದರೂ ಅಂದರೆ on the process of the work ಏನಾದರೂ ಅಬ್ಸ್ಟ್ಯಾಕಲ್ಸ್ ಇತ್ತಾ ಅಥವಾ ಹೇಗಿತ್ತು ಮ್ಯಾಮ್ ನಿಮ್ಮ ಎಕ್ಸ್ಪೀರಿಯನ್ಸ್?
ಆ್ಯಕ್ಚುಲಿ ನನಗೆ ಹೆಂಗಿತ್ತು ಅಂದರೆ, ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ಜೊತೆಯಲ್ಲಿ.
Oh, that's
I also become one of the RAV staff ಅನ್ಕೋಬೋದು, ಇಲ್ಲ ಎಂಪ್ಲಾಯ್ ಏನೋ. ಬಟ್ ನಾನು ಅಲ್ಲಿ ಅವ್ರ ಜೊತೆಯಲ್ಲಿ I use to mingle. ಅಂದರೆ ಅವ್ರು ಹೆಂಗೆ ಅಂದರೆ, ನಾನು ಅವ್ರ ಡಿಸ್ಕಷನ್ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಏನು ಕೇಳಿದ್ರು ಲೈಕ್ ಓಕೆ ಓಕೆ ಅಂತ. ಈವನ್ ಚೈತ್ರ ಆಗಲಿ ಡಿಸೈನ್ ಟೀಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆಫೀಸ್ ಟೀಮ್ ವರ್ಕು ಚೆನ್ನಾಗಿತ್ತು. ಆಫೀಸಿಗೆ ಬಂದರೆ ಸೆಲೆಕ್ಷನ್ಸ್ಗೆ. ಆಮೇಲೆ ಲಾಸ್ಟಲ್ಲಿ ಏನಾಯಿತು ಅಂದರೆ, ನನಗೆ ಎಷ್ಟು ಕಾನ್ಫಿಡೆಂಟ್ ಬಂತು ಅಂದರೆ RAV ಮೇಲೆ ಈ ಚಾನಲ್ ಇದೆಲ್ಲ ಇರುತ್ತೆ ನೋಡಿ, ಹ್ಯಾಂಡಲ್ಸು, ಬೆಡ್ರೂಮ್ಸ್ದು ಲಾಫ್ಟ್ ಹ್ಯಾಂಡಲ್ಸ್, ನಾನು ಸೆಲೆಕ್ಷನ್ಗೆ ಬರಲಿಲ್ಲ.
ಹ್ಞೂ ಹ್ಞೂ. ಯಾ, ಓಕೆ, ಎವ್ರಿಥಿಂಗ್.
ನನಗೆ ಎಷ್ಟು ಕಾನ್ಫಿಡೆಂಟ್ ಇತ್ತು ಅಂದರೆ, even carpenters were so good.
ಹ್ಞೂ ಹ್ಞೂ ಹ್ಞೂ.
ಲಾಸ್ಟಲ್ಲಿ ನಾನು ಆಫೀಸ್ಗೆ you select ಅಂತ ಕೊಟ್ಬಿಟ್ಟೆ.
Okay, that's
Because I know ನನಗಿಂತ ಬೆಟರ್ ಮಾಡ್ಬೋದು, ಜಾಸ್ತಿ ಸೆಲೆಕ್ಷನ್ ಮಾಡೋಕೆ ಕನ್ಫ್ಯೂಷನ್ ಆಗುತ್ತೆ ಅಂದ್ಬಿಟ್ಟು ನನಗೆ ಆಲ್ಮೋಸ್ಟ್ ಒಂದು 60% ಕೆಲಸ ಆದಮೇಲೆ I just ಒಂದು ಸೆಲೆಕ್ಷನ್ ಅವ್ರಿಗೆ ಡೈರೆಕ್ಟ್ ಕೊಟ್ಬಿಟ್ಟೆ.
ಹ್ಞೂ ಹ್ಞೂ. Exactly ma'am. Oh, that's really good.
so over all ಹೇಳಬೇಕು ಅಂದರೆ ಟೀಮ್ ವಾಸ್ ಟೂ ಗುಡ್. ತುಂಬ ಚೆನ್ನಾಗಿ ಕೆಲಸ ಮಾಡೋದು ನಮ್ಮ ಜೊತೆ.
Thank you ma'am.
ಇರುತ್ತೆ ಒಂದು ಸ್ವಲ್ಪ ಲೈಕ್ ಟೈಮ್ ನಾನು, ಬಟ್ ನನಗೆ ಟೈಮ್ ನಾನು ತುಂಬ ಕಡಿಮೆ ಕೊಟ್ಟೆ ಪಾಪ.
ಹ್ಞೂ ಹ್ಞೂ
ಹೇಳಬೇಕು ಅಂದರೆ you have to finish in 2 ಮಂತ್ಸ್ಗಿಂತ ಸ್ವಲ್ಪ ಲೈಕ್ 40-45 ಡೇಸಲ್ಲಿ ಫಿನಿಶ್ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
It took like 60-65 days ತೊಗೊಂತು.
ಹ್ಞೂ.
ಬಟ್ ಆ ಟೈಮಲ್ಲೆಲ್ಲ ಲಾಸ್ಟಲ್ಲಿ ಫಿನಿಶ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾಂ, ಬೇಸಿಕಾಗಿ ಹೇಗಾಗುತ್ತೆ ಅಂದರೆ ಮ್ಯಾಮ್, ಈ ಇಂಟೀರಿಯರ್ ವರ್ಕಲ್ಲಿ ಒಂದು ಅಂದರೆ ವಿಲ್ಲಾಸ್ ಅಂತ ಬಂದಾಗ ನಮಗೆ ಒಂದು 45 ಡೇಸ್ ಎಲ್ಲ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ಅಫ್ಕೋರ್ಸ್ 60 ಡೇಸ್ ಎಲ್ಲ ತಗೊಳುತ್ತೆ.
ಇನ್ನೊಂದು ನನ್ನ ಬ್ಯೂಟಿ ಆಫ್ this project ಹೇಳಬೇಕು ಅಂದರೆ, ನಮ್ಮದು ನೀವು ನೋಡ್ತಾ ಇರೋದು ಇದು ಈ ಒಂದೇ ಮನೆ ಫಿನಿಶ್ ಮಾಡಿಲ್ಲ.
ಹ್ಞೂ ಹ್ಞೂ. ಓಕೆ.
65 ಡೇಸಲ್ಲಿ ಈ ಮನೆ ಬಿಟ್ಟು ರೆಂಟ್ ಹೌಸಸ್ ಇದೆ ನಮ್ಮದು, 2 2 BHK, 2 2 BHK, 6 ಹೌಸಸ್ನ RAV ಅವರು ಚಾಲೆಂಜ್ ತಗೊಂಡು 65 ಡೇಸಲ್ಲಿ they finish 7 houses.
ಹಾಂ ಹಾಂ. ಹ್ಞೂ. Houses, okay. Oh, then that would be great.
That's a beauty of this RAV project.
Okay, thank you.
Every unit ಚೆನ್ನಾಗಿದೆ ಹೇಳ್ಬೇಕು ಅಂದರೆ. ಪೂಜಾ ರೂಮಲ್ಲಿ ಆ್ಯಕ್ಚುಲಿ ನಮಗಿನ್ನ ಅಕ್ರಾಲಿಕ್ದೆಲ್ಲ ಬ್ಯಾಕ್ ಸೈಡ್ದು CNC ಎಲ್ಲ ಕಟ್ಟಿಂಗ್ಸ್, ಬಟ್ ಅದನ್ನು ಮಾಡ್ದೇ ಅದು ಸಿಂಪಲ್ಲಾಗಿ like grand look, same temple type ಬಂದಿದೆ.
Okay.
So even this entrance, foyer unit, ಅದು ಪಾರ್ಟಿಷನ್ ಇದೆಲ್ಲ, ಪಾರ್ಟಿಷನ್ ಆ್ಯಕ್ಚುಲಿ ಅದು ವುಡ್ಡಲ್ಲಿತ್ತು ಫಸ್ಟು.
Entrance, foyer. ಹ್ಞೂ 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 ಹ್ಞೂ
ಅದು ನಾವು ತುಂಬ ಅದನ್ನು ಡಿಸೈನ್ ಮಾಡೋಕ್ಕೆ we took almost last ಎಂಡಿಂಗಲ್ಲಿ ಅದು ಐಡಿಯಾ ಬಂದು metal Partition.
Metal partition.
And ಇದು ತುಂಬ ಹೆಂಗಾಗಿದೆ ಅಂದರೆ ಬಂದವರೆಲ್ಲ ಫಸ್ಟ್ ಅದನ್ನೇ ನೋಡಿ ಇದನ್ನು ತುಂಬ ಜನ ಕಾಪಿ ಮಾಡ್ತಾ ಇದ್ದಾರೆ.
Oh yeah.
ಅಷ್ಟು ಇಷ್ಟ ಆಯಿತು. ಆ partition is very exclusive. Okay, and obviously ನಾನು ಕನ್ಸ್ಟ್ರಕ್ಷನ್ ಟೈಮಲ್ಲಿ, I mean interiors ಎಲ್ಲ ಮಾಡಬೇಕಾದ್ರೆ I was to stay here.
Yes ma'am, yeah. ಹ್ಞೂ ಹ್ಞೂ
Manual work ಮಾಡೋದಲ್ಲ carpenters, that was too good.
ಹ್ಞೂ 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 Okay
So ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆ because I have seen the way of the working and material use ಮಾಡಿದಾಗಲಿ ಯಾವುದರಲ್ಲೂ ಕಾಂಪ್ರಮೈಸ್ ಆಗಿಲ್ಲ.
okay. ಹ್ಞೂ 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 ಓಕೆ.
ಎಲ್ಲ ಮೆಟೀರಿಯಲ್ ನಾವು ಏನು ಕೇಳಿದ್ರೆ, even this colour combination actually 2 combination ತೊಗೊಂಡ್ವಿ.
Yes ma'am.
ಲೇಟರ್ ನಾನು ಚೇಂಜ್ ಮಾಡಬೇಕು ಅಂತ ಸ್ವಲ್ಪ ನನಗೆ ಯಾಕೋ ಗ್ರೇ ಓಕೆ ಅಂತ ಅನಿಸ್ತು, ಬಟ್ ಫೋಟೋಲಿ ನೋಡೋಕ್ಕೂ ನನಗೆ ಇದಾಯಿತು.
ಹ್ಞೂ ಹ್ಞೂ ಲೈವಾಗಿ ನೋಡೋಕ್ಕೂ. ಹ್ಞೂ ಹ್ಞೂ
ಜಸ್ಟ್ ಆಮೇಲೆ ಆ್ಯಕ್ಚುಲಿ ಹಾಕಿದ್ರು, then ನೀವು ನನಗೆ ಬೇಡ ಇದು ಅಂತ ಇಮಿಡಿಯೇಟಾಗಿ ವಿನಯ್ ಸರ್ ಹೇಳಿದ್ರು, okay you want to change ma'am, you can change ಅಂದರು.
ಹ್ಞೂ ಹ್ಞೂ ಹ್ಞೂ
ಬಟ್ ಲೇಟರ್ ಚೈತ್ರ ಹತ್ರ ಡಿಸ್ಕಸ್ ಮಾಡಿ ತಿರ್ಗಾ ಚೆಕ್ ಮಾಡಿದ್ಮೇಲೆ this colour combination ತುಂಬ ಬಂತು.
It's looking really good ma'am, it's okay.
Even light selections ಆಗಲಿ, POPಸು ಇದಕ್ಕೆಲ್ಲದಕ್ಕೂ ಒಂದೊಂದು ಒಂದೊಂದು ಕಾಂಬಿನೇಷನ್ ಇದೆ ಎಲ್ಲರದು.
ಹ್ಞೂ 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 ಎಕ್ಸಾಕ್ಟ್ಲಿ, ಎಲ್ಲರದು ಎಫರ್ಟ್ಸ್ ಇದೆ.
ನಾನು ಒಬ್ಬಳೇ ಅವರೊಬ್ಬಳೇ ಎಲ್ಲರೂ ಸೇರಿ ಟೀಮ್ ವರ್ಕ್ ಮಾಡ್ಕೊಂಡಿದ್ವಿ.
ಎಸ್.
ಓಕೆ ಅಶ್ವಿನಿ, ಆ್ಯಕ್ಚುಲಿ ನಾನು ಹೇಳ್ಬೇಕು ಅಂದರೆ ಇದು ಹೈಲ್ಯಾಂಡ್ ಕಿಚನ್ನು, ಇದು ಎಲ್ಲರಿಗೂ ಸ್ಟಾರ್ಟಿಂಗಲ್ಲಿ ಇದು ಏನಂತ ಲೈಕ್ ಹೈಲ್ಯಾಂಡ್ ಕಿಚನ್ ಅಂದರೆ ಥಿಂಕಿಂಗ್ ಜಸ್ಟ್ ಇದನ್ನ ಎತ್ಬಿಟ್ಟು ಆ ಕಡೆ ಇಡ್ಬೋದು, ಟೇಬಲ್ ಟೈಪ್ ಅಂತ ಅಂದ್ಕೊಂಡ್ರು.
ಹ್ಞೂ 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 ಹ್ಞೂ
ಬಟ್ if you ನೀವು ಒಂದ್ಸತಿ ಅದನ್ನು ನೀವು ಜಸ್ಟ್ ಒಂದ್ಸತಿ ಹಿಂಗೆ ಹೋಗಂದರೆ actually we have a fruit bowl.
Yeah accessories ಎಲ್ಲ ಇದೆ, ಸ್ಟೋರೇಜ್ ಇದೆ.
Okay, accessories ಇಟ್ಕೊಳ್ಳೋದಾಗಲಿ ಇದಾಗಲಿ, ಆ್ಯಂಡ್ ಇಲ್ಲಿ ಸೀಟಿಂಗ್ಸ್ ಆಗಲಿ, it is multipurpose ಥರ ಯೂಸ್ ಮಾಡ್ಕೋಬೋದು.
ಹ್ಞೂ exactly. Yes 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 ma'am.
So ನಾವು ಇದನ್ನು ವಿಕರ್ ಬ್ಯಾಸ್ಕೆಟ್ನ ಆ ಕಡೆ ಶಿಫ್ಟ್ ಮಾಡ್ಕೊಂಡ್ವಿ.
Okay. ಹ್ಞೂ ಹ್ಞೂ
ಸೊ ಟಾಲ್ ಯೂನಿಟು ಈ ಥರ ಈ ಕಿಚನಲ್ಲಿ ಎವ್ರಿಥಿಂಗ್ you have, ಎಲ್ಲ ಇದೆ ಇಲ್ಲಿ, ಎಲ್ಲನೂ ಇದೆ.
ಯಾ, ಎಲ್ಲದೂ ಇದೆ. Correct ma'am, correct. Yes.
So TV ಯೂನಿಟಿಗೆ ಬಂದಾಗ TV unit like 4-5 designs select ಮಾಡಿದ್ವಿ.
ಹ್ಞೂ ಹ್ಞೂ
Then later actually ಆ ಮ್ಯಾನ್ಯುಯಲ್ ವರ್ಕು ಇಷ್ಟ ಆಗಿ ಸೊ ಫೈನ್ ಅದನ್ನೇ ಇದು ಮಾಡ್ಕೊಂಡ್ವಿ.
Yeah, it's really good ma'am. Yeah.
ಆಮೇಲೆ ಅದೇ ಕಾಂಬಿನೇಷನ್ಗೆ this beadings what we did ಅದು ಬಂತು.
ಹಾಂ, ಕರೆಕ್ಟ್ ಕರೆಕ್ಟ್.
ಆ್ಯಂಡ್ ನಾನು ಜಾಸ್ತಿ ವಾಲ್ ಕಾಣಿಸ್ತಿಲ್ಲ ಅಂತ ಒಂದು ಸ್ವಲ್ಪ ಡೌಟ್ ಬಂತು ಆಮೇಲೆ, ಎಲ್ಲ ಕಡೆನೂ ವುಡ್ ಆಯ್ತಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಲೇಟರ್ ಅದು ನಮಗೆ ಪ್ಯಾನ್ಲಿಂಗ್ ಮಾಡಿದ್ದೀವಲ್ಲ ಅದರಿಂದ so it looks like wall ಥರನೇ ಇದೆ, it is ಅದು ಪೇಂಟ್ ಮಾಡ್ದಂಗಿದೆ.
ಹ್ಞೂ ಹ್ಞೂ
ಸೊ ಅದು ಚೆನ್ನಾಗಿ ಬಂತು.
ಓಕೆ, ಮತ್ತು ರೂಮ್ಸ್ಗಳ ಬಗ್ಗೆ ಹೇಳೋದಾದ್ರೆ ಮ್ಯಾಮ್?
ರೂಮ್ಸು ಆ್ಯಕ್ಚುಲಿ Guest bedroom.
ಹ್ಞೂ ಹ್ಞೂ
ಗೆಸ್ಟ್ ಬೆಡ್ರೂಮಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇತ್ತು ನಂದು, like we have some ironing point ಅದೆಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅದು ಮಿಸ್ಟೇಕ್, ಲಾಸ್ಟಲ್ಲಿ ಆ ಸ್ಪೇಸ್ ಸಾಲಿಲ್ಲ.
ಸಾಲಿಲ್ಲ, ಚಿಕ್ಕ ಸ್ವಲ್ಪ.
ಸೊ ಆಮೇಲೆ ನಾವು ಅದನ್ನು ತಿರ್ಗಾ ನಾವು TV unit ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಅದೇ ನಮಗೆ ಆ ಕೆಲಸ ಆದಮೇಲೂ ನಮಗೆ ಕಾರ್ಪೆಂಟರ್ಸ್ ಆಗಲಿ, RAV ಆಗಲಿ ಎಲ್ಲರೂ ಹೆಲ್ಪ್ ಮಾಡಿದ್ರು.
ಓಕೆ.
ಸೊ ಅದು ನೇಷನ್ ಆಯಿತು.
ಹ್ಞೂ Sons bedroom
sons bedroom ಅವನಿಗೆ ಅದು ಅವನು ಫುಲ್ ಡೇ ಅಲ್ಲೇ ಸ್ಪೆಂಡ್ ಮಾಡೋದು.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. Okay,
So he like some everything is there ಅವನಿಗೆ ಅಲ್ಲಿ, ಎಕ್ಸೆಪ್ಟ್ ಕಿಚನಲ್ಲಿ.
ಅಲ್ಲ, Exactly.
<laughs> Is has everything over all ಆಗಿದೆ.
Okay.
Is very comfortable.
ಹ್ಞೂ ಹ್ಞೂ Master bed,
And master ಬೆಡ್ರೂಮಲ್ಲಿ ನನಗೆ ನನ್ನ ಫೇವ್ರೇಟ್ ಬಂದು ಅದು walk-in closet, ಅದು ತುಂಬ ಯೂಸ್ಫುಲ್ ಆಗಿದೆ.
walk in closet. Yes yes yes. ಹಾಂ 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 ಹ್ಞೂ ಹ್ಞೂ Window sitting, yes ma'am.
Window seating obviously, ಅಲ್ಲಿ ಕುತ್ಕೊಂಡು ವರ್ಕ್ ಸ್ಟೇಷನ್ ಥರ.
ಈ ಒಂದು ಕಲರ್ ಥೀಮ್ ತುಂಬ ಚೆನ್ನಾಗಿದೆ.
Colour theme 50% ನನ್ನ ಸೆಲೆಕ್ಷನ್ ಆದರೆ ಜಾಸ್ತಿ RAV ಅವ್ರದ್ದು ಸೆಲೆಕ್ಷನ್ನಲ್ಲಿ ಅದು ಅಡ್ಜಸ್ಟ್ ಆಯಿತು, ಚೆನ್ನಾಗಿ ಬಂತು.
Exactly. ಓಕೆ Okay ma'am.
Dining hall it's like ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಲ್ಲಿ ಬಂದರೆ it is giving some villa feel ಇಲ್ಲ ಪ್ಯಾಲೇಸ್ ಫೀಲು.
ಹ್ಞೂ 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 That design is that, yes, yeah.
Especially ಆ Design ನೋಡಿಬಿಟ್ಟು ಪ್ಯಾಲೇಸ್ ಫೀಲ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆ ಕಡೆ ಸ್ವಲ್ಪ ಹೋದರೆ that's like ಒಬ್ಬೊಬ್ರು ಹೇಳ್ತಾರೆ it's an western style pub type ಇದೆ.
ಸ್ಟೈಲಲ್ಲಿ, yeah pub.
ಈ you can take it and both, tradition ತೊಗೋಬೋದು, ವೆಸ್ಟರ್ನ್ ಸ್ಟೈಲ್ ಎರಡೂ ಅದು ಕಾಂಬಿನೇಷನ್ ಆಗಿ ಡೈನಿಂಗ್ ಹಾಲ್ ಬಂದಿದೆ.
Okay, yes ma'am. Finally, how happy you are and ನೀವು ಅಂದರೆ ಬೇರೆಯವ್ರಿಗೆ ಸಜೆಸ್ಟ್ ಮಾಡ್ತೀರಾ, and what is the final thought about RAV?
ನಾನು ಎಷ್ಟು ಹ್ಯಾಪಿ ಇದ್ದೀನಿ ಅಂದರೆ, ಇನ್ನೊಂದು ಮನೆ ಕಟ್ಟಿ ಇನ್ನೂ ಇಂಟೀರಿಯರ್ಸ್ ಮಾಡಿಸ್ಬೇಕು, let me not be end ಅನಿಸ್ತಾ ಇದೆ.
ಹಾಂ ಹಾಂ ಹ್ಞೂ ಹ್ಞೂ Oh, that's really sweet.
ನನಗೆಷ್ಟು ಎಂಥೂಸಿಯಾಸಮ್ ಆಗಿದೆ ಅಂದರೆ, I want to make one more project.
ಹ್ಞೂ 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 <laughs> ಯಾ.
ಸದ್ಯಕ್ಕೆ ಆಗಲ್ಲ ಅದು, ಬಟ್ ಸ್ಟಿಲ್ ಈ ಥರ ಇಂಟೀರಿಯರ್ಸ್ ಇನ್ನೂ ಚೆನ್ನಾಗಿ ಮಾಡ್ಕೋಬೋದಲ್ಲ, ಒಳ್ಳೆ ಐಡಿಯಾಸ್ ಬಂತು. ನನಗೆ ಎಷ್ಟು ನಾಲೆಜ್ ಬಂದಿದೆ ಅಂದರೆ RAVಯಿಂದ I can work, ಇನ್ನೊಂದು ಪ್ರಾಜೆಕ್ಟ್ ಮಾಡ್ಬೋದು ನಿಮ್ಮ ಟೀಮ್ನ ಇಟ್ಕೊಂಡು, I can confident ಅಷ್ಟೊಂದಿದೆ.
ಹ್ಞೂ ಹ್ಞೂ Oh, okay okay.
So ನೋಡೋಣ, ಇವಾಗ ನಮಗೆ ಸಾಕು, ಫ್ಯೂಚರಲ್ಲಿ ಮಾಡೋರಿಗೆ ಹೆಲ್ಪ್ ಮಾಡ್ಬೋದು.
Thank you. Yes, <laughs> all the best for that, ma'am.
Overall ನನಗೆ RAVಯಿಂದ it's too full helpful ಆಯಿತು.
Okay.
ತುಂಬ ಹ್ಯಾಪಿಯಾಗಿದ್ದೀನಿ. ನನ್ನ ಫ್ಯಾಮಿಲಿ ಅಂತೂ, ಅವ್ರು ನಮ್ಮ husband, he wants to thankful you all, but due to some reason today is not here.
Oh, yeah, that's fine, ma'am. Yeah,
ನನ್ನ ಫ್ಯಾಮಿಲಿ ಕಡೆಯಿಂದ for all of you thankful, ತುಂಬ thanks.
thank you so much, ma'am. That's really sweet of you.
I mean, even guest ಯಾರು ಬಂದ್ರೂ ಸುಮಾರು ಜನ ಎಂಕ್ವೈರೀಸ್ ಮಾಡ್ತಾ ಇದ್ದಾರೆ.
Okay. ಹ್ಞೂ
ಸೊ RAV ಅಂದ ತಕ್ಷಣ ಇಷ್ಟು ಚೆನ್ನಾಗಿ ಇಂಟೀರಿಯರ್ಸ್ ಮಾಡ್ಬೋದಾ, RAVಗೋಸ್ಕರ ಆದರೂ ನಾವು ಒಂದು ಪ್ರಾಜೆಕ್ಟ್ ಮಾಡಬೇಕು.
ಹ್ಞೂ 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 ಓಕೆ, ಯಾ.
ಇನ್ನೊಂದು ಬ್ಯೂಟಿ ಅಂದರೆ ಲೈಕ್ ಈ ಕನ್ನಡ ನಾವು ಕಮ್ಯುನಿಕೇಷನ್ ಇದೆಯಲ್ಲ RAVಗೂ ನಮಗೆ, ಅದರಿಂದ ಸ್ವಲ್ಪ ಜಾಸ್ತಿ ವರ್ಕೌಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಈ ನಮ್ಮ ಈ ಕನ್ನಡಿಗರ್ಸ್ ಎಲ್ಲ ಕೇಳೋದು ಫಸ್ಟ್ ಕೇಳ್ತಾರೆ ನಾರ್ತಾ ಕನ್ನಡನ. ಕನ್ನಡಿಗ ಅಂದರೆ ಎಲ್ಲರಿಗೂ ಸ್ವಲ್ಪ ಕಮ್ಯುನಿಕೇಷನ್ ಈಸಿ ಇರುತ್ತಲ್ಲ, ಅದರಿಂದ ಇದೊಂದು ಸ್ವಲ್ಪ ಇನ್ನೂ ಚೆನ್ನಾಗಿ You can do better.
ಈಸಿ ಇರೋದು. Okay. Okay, thank you ma'am, thank you. So ನೀವು ನೋಡಿದ್ರಲ್ಲ, ಇದಿಷ್ಟು ನಮ್ಮ client feedback about RAV. So ಅವರೆಷ್ಟು ಹ್ಯಾಪಿ ಆಗಿದ್ದಾರೆ, ಅವರೆಷ್ಟು ಸ್ಯಾಟಿಸ್ಫೈ ಆಗಿದ್ದಾರೆ ಅಂತ ನೀವು ಔಟ್ಪುಟ್ನ ಆಲ್ರೆಡಿ ನೋಡಿದ್ದೀರಾ. ಸೊ ಇದಿಷ್ಟು ಈ ಮನೆಯ ಡೀಟೇಲ್ಸ್. ನೀವೇನಾದರೂ ಇಂಟೀರಿಯರ್ ನೋಡ್ತಾ ಇದ್ದರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇದೆ, ನ್ಯಾವಿಗೇಷನ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. So thank you so much ma'am for your happy words.
Welcome.
Thank you and thank you so much.
Thank you.
Yes, ನೋಡಲ್ಲ ವೀಕ್ಷಕರೇ, ತೇಜಸ್ವಿನಿ ಮೇಡಮ್ ಅವರ ಮನದಾಳದ ಮಾತನ್ನು ಕೇಳಿದ್ರಿ. ಅವ್ರು ಯಾವ ರೀತಿ ಒಂದು ಡ್ರೀಮ್ ಇಟ್ಟಿದ್ರು, ಹಾಗೆ ಫೈನಲಾಗಿ ಔಟ್ಪುಟ್ ಹೇಗೆ ಬಂತು, RAV ಯಾವ ರೀತಿ ಸಹಕಾರ ಮಾಡ್ತು ಅಂತ. ಹಾಗೆ RAVನ ಅವರು ಭಾಳಷ್ಟು ಜನಕ್ಕೆ ಸಜೆಷನ್ ಮಾಡಿದ್ದಾರೆ. ಈ ರೀತಿಯಾದಂಥ ಅನೇಕ ಮನಸ್ಸುಗಳನ್ನ, ಮನೇನ ಒಂದು ಸುಂದರವಾಗಿ ಮಾಡಿರ್ತಕ್ಕಂಥದ್ದು RAV ಅವರು. ಅದರಲ್ಲಿ ಎರಡು ಮಾತಿಲ್ಲ. ಈ ಮುಂದೆ ಬರ್ತಕ್ಕಂಥ ನೆಕ್ಸ್ಟು ಈ ಮನೆಯ ಕಂಪ್ಲೀಟ್ ಡೀಟೇಲ್ಸ್ ಬರ್ತಕ್ಕಂಥ ವಿಡಿಯೋದಲ್ಲಿ ನೋಡಿದಾಗ RAV ಅವ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಈಗಲೂ ಸಹ ಸ್ಕ್ರೀನಲ್ಲಿ ಅವ್ರ ನಂಬರೆಲ್ಲ ಬಂದು ಹೋಗಿದೆ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ಡೀಟೇಲ್ಸ್ ಇದೆ. ಈ ವಿಡಿಯೋ ನೋಡಿದ್ಮೇಲೆ ಆ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ ಭೇಟಿಯಾಗೋಣ ಅಂತ ಹೇಳ್ತಾ, thank you Ashwini madam, thank you Tejaswini madam, thank you.
Thank you sir.
Yeah.
<laughs>